ನಿಜವಾಗ್ಲೂ ನಾಲ್ಕು ವರ್ಷ ಆಯಿತು ಅಂತ ಗೊತ್ತೇ ಆಗಿಲ್ಲಪ್ಪ ಏನೋ ಒಂದ್ ಮನೇ ಜೊತೆಗಿದ್ವಿ ಅಂತಲೇ ಅನಿಸುತ್ತೆ ಬಟ್ ಏನಂದರೆ ಇಲ್ಲಿ ಬರೋ ಜನನೆಲ್ಲ ನೋಡ್ತಿದ್ರೆ ನಾನು ಯಾವಾಗಲೂ ಅದನ್ನೇ ಹೇಳೋದು ನಮ್ಮ ಚಿಕ್ಕಪ್ಪ ಎಲ್ಲೂ ಹೋಗಿಲ್ಲ ಇಲ್ಲೇ ಇದ್ದಾರೆ ಅವ್ರೆಲ್ಲರೂ ಮನಸ್ಕೊಳ್ಳೋದಿದ್ದಾರೆ ಅವ್ರು ತೋರಿಸೋ ಪ್ರೀತಿಯಿಂದ ನಾವು ಪ್ರತಿ ಕ್ಷಣ ನಮ್ಮ ಚಿಕ್ಕಪ್ಪನ ನೋಡ್ಸ್ಕೊತಾ ಇರ್ತೀವಿ ಜೊತೆಗೇ ಇದ್ದಾರೆ ಅಂತಲೇ ಅನ್ಸಿ ತುಂಬ ಸಿ ಹೇಳೋದು ಆ ಥರ ಹೇಳಬೇಕಂದ್ರೆ ಸಖತ್ ಕಷ್ಟ ಬಟ್ ತುಂಬ ಅಂದರೆ ಜೊತೆಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಲ್ಲ ಅವ್ರಿಗೂ ಊಟ ಅಂದರೆ ಪ್ರಾಣ ನನಗೂ ಸಿಕ್ಕಾಪಟ್ಟೆ ಇಷ್ಟ ಯಾವಾಗ ಯಾವ ಒಟ್ಟಿಗೆ ಊಟ ಮಾಡ್ತಿದ್ವಿ ಆ್ಯಂಡ್ ಜೊತೆಗೆ ವರ್ಕೌಟ್ ಕೂಡ ಕೆಲವು ಸರ್ತಿ ಮಾಡ್ತಿದ್ವಿ ಇವತ್ತು ಒಂದು ಸ್ಪೆಷಲ್ ಒಂದು ವರ್ಕೌಟ್ ವೀಡಿಯೋ ಹಾಕ್ತೀನಿ ನಾನು ಹಳೆಯ ವೀಡಿಯೋ ಒಂದು ಸಿಕ್ತು ನನಗೆ ಏನೋ ಇವತ್ತು ಹಾಕ್ಬೇಕು ಅನ್ನಿಸ್ತು ಏನಂದರೆ ಅವ್ರು ನೀವು ಹೇಳಿದ್ರಲ್ಲ ಒಂದು ಕ್ಷಣ ನೆನೆಸ್ಕೊಂಡು ಹೇಳಿ ಅಂದರೆ ಅದು ಹೇಳೋಕ್ಕೆ ತುಂಬ ಕಷ್ಟ ಫಿಟ್ನೆಸ್ ಬಗ್ಗೆ ನಿಮ್ಮ ಜೊತೆ ಯಾವಾಗಲಾರು ಮಾತಾಡ್ತಿದ್ರೆ ಫಿಟ್ನೆಸ್ ವಿಚಾರವಾಗಿ ಖಂಡಿತ ಯಾವಾಗಲೂ ಯಾವಾಗಲೂ ಏ ಇವಾಗ ಇವಾಗ ನಾನು ಸ್ಟಂಟ್ಸ್ ಪ್ರಾಕ್ಟೀಸ್ ಮಾಡ್ತೆ ಅವರು ಮಾಡ್ತಿದ್ರು ನಾನೇನಾದ್ರು ಏನಾದ್ರು ಹೊಸದು ನನಗೆ ಕೇಳೋರು ಇನ್ಫ್ಯಾಕ್ಟ್ ಅವ್ರಿಗೆ ಅಷ್ಟೆಲ್ಲ ಗೊತ್ತಿದ್ರು ಕೇಳೋರು ಇದನ್ನು ಹೆಂಗೆ ಮಾಡಿದೆ ಇದನ್ನು ಯಾವ ಥರ ಮಾಡಿದೆ ಅಂತ ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಏನೇ ಇದ್ರೂ ಅವ್ರನ್ನೇ ಕೇಳ್ತಿದ್ದೆ ಕಾಲು ನೋವು ಬಂದರೆ ಅಥವಾ ಜಸ್ಟ್ ಫಿಟ್ನೆಸ್ ಆಗಲಿ ಊಟದ ದೃಶ್ಯದಾಗಲಿ ವರ್ಕೌಟ್ ಹೆಂಗೆ ಮಾಡಬೇಕು ಅಂತ ಸೊ ಪ್ರತಿಯೊಂದು ವಿಷಯನೂ ಡಿಸ್ಕಸ್ ಮಾಡಿದೆ ಎಸ್ಪೆಷಲಿ ಈ ವರ್ಕೌಟ್ ಮಾಡೋದು ಊಟದ ವಿಷಯ ಆ್ಯಂಡ್ ಅವ್ರಿಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಂತ ಸಕ್ಕತ್ತು ಇಷ್ಟ ಆಯಿತು ಸೊ ಈ ವಿಷಯಗಳನ್ನ ಸಿಕ್ಕಾಪಟ್ಟೆ ಜಾಸ್ತಿ ಡಿಸ್ಕಸ್ ಮಾಡ್ತಿದ್ದೆ ನಿಮ್ಮ ಅವ್ರಿಗೂ ಅಯ್ಯೋ ಅದು ಹೇಳಿದೆ ನಾನು ಒಂಥರ ಆಗಿತ್ತು ಅಫ್ಕೋರ್ಸ್ ನನಗೆ ಸಿಕ್ಕಾಪಟ್ಟೆ ಆಸೆ ಇತ್ತು ಸಿಕ್ಕಪ್ಪ ನನ್ನ ಸ್ಕ್ರೀನ್ ಮೇಲೆ ನೋಡಬೇಕು ಅಂತ ಬಟ್ ಹೆಂಗೋ ಒಂದು ಫಸ್ಟ್ ಒಂದು ಟೀಸರ್ನ ಅವರೇ ಜೊತೆಗೆ ನಿಂತ್ಕೊಂಡು ಮಾಡಿಸಿದ್ರೆ ನನಗೆ ಸಕ್ಕತ್ ಇಷ್ಟ ಆಯಿತು ಇವರನೇ ದಿನ ಕಂಟಿಲ್ವಾ ಅದನ್ನ ನೋಡಿ ಅವ್ರು ತುಂಬಾ ಖುಷಿ ಖುಷಿಪಟ್ಟಿದ್ರಲ್ಲ ಖುಷಿ ಪಟ್ಟಿದ್ರಲ್ಲ ಅದೇ ಸುಮ್ಮನೆ ಅದಲ್ಲ ಹಾಗೆಲ್ಲ ಅದು ನಾನು ಸುಮ್ಮನ ಸತಿ ಹೇಳಿದ್ದೀನಿ ಜೂನಿಯರ್ ಅಂತ ಜೂನಿಯರ್ ಅಂದ್ರೆ ಅವ್ರ ಮಗ ಅಂದ್ರೆ ಜೂನಿಯರ್ ಆಗಿರೋ ಬಟ್ ಅದೇ ಪ್ರೀತಿ ಇವಾಗ ಏನೇ ಪ್ರೀತಿ ನನಗ್ ತೋರ್ಸಿದ್ರಂದ್ರೆ ಅದೆಲ್ಲ ನಮ್ಮ ಚಿಕ್ಕಪ್ಪ ನಮ್ಮ ದೊಡ್ಡಪ್ಪ ನಮ್ಮ ಮನೆಯವ್ರ ಮೇಲೆ ತೋರಿಸ್ತಿರೋ ಪ್ರೀತಿ ಅದು ನಿಜವ್ ಏನಂತ ಹೇಳಕ್ ಆಗೋದ್ರೆ